ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯ ಮತ್ತು Koppal ಜಿಲ್ಲೆ, ರಾಯಚೂರು ಜಿಲ್ಲೆ, vijayanagara ಜಿಲ್ಲೆಯ ಸಮಸ್ತ ರೈತ ಸಹೋದರರಲ್ಲಿ ನಮಸ್ಕಾರಗಳನ್ನು ಹೇಳ್ತಾ ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ನಾಳೆ ಹನ್ನೆರಡನೇ ತಾರೀಕು ಕರೂರಿನಿಂದ ಏನು ತುಂಗಭದ್ರಾ ನೀರಿಗೋಸ್ಕರ ಉಳಿವಿಗೋಸ್ಕರ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ನೀವೆಲ್ಲರೂ ಕೂಡ ಸಹಸ್ರಾರು ಜನ ಬಂದು ಇದರಲ್ಲಿ ಭಾಗವಹಿಸಿ ಯಶಸ್ವಿಗಳನ್ನು ಮಾಡಬೇಕಾಗತ್ತೆ, ನೀರಿನ ಹಕ್ಕನ್ನು ಪಡಿಬೇಕಾಗತ್ತೆ. ಮತ್ತು ತುಂಗಭದ್ರಾ ಏನು ಗೇಟು ಹೋಗಿದ್ದಾವೆ, ಕ್ರಸ್ಟ್ ಗೇಟುಗಳನ್ನು ಭದ್ರತೆ ಕೂಡಿಸ್ಬೇಕಾಗತ್ತೆ. ನೀವು ಯಾರೂ ಇದರಲ್ಲಿ ಭಾಗವಹಿಸಲಿದ್ರೆ ನಮ್ಮನ್ನು ಆಳುವ ಸರ್ಕಾರ ಯಾವುದನ್ನು ಕಿವಿ ಇಲ್ಲ, ಮೊದಲೇ ಅವಕ್ಕೆ ಕಿವಿ ಇಲ್ಲ, ಕಣ್ಣಿಲ್ಲ, ಎರಡನ್ನ ಕಳ್ಕೊಂಬಿಟ್ಟಿದ್ದಾವೆ. ಕಿವಿಯನ್ನು ಕಣ್ಣನ್ನು ತೆರೆಸೋ ಕಾರ್ಯಕ್ರಮ ರೈತ ಸಂಘ, ರೈತರು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಪಾದಯಾತ್ರೆ ಏನು ಮಾಡಬೇಕಾಗತ್ತೆ. ಎಲ್ಲರೂ ಕೂಡ ನಮ್ಮ ಬೆಳೆಯನ್ನು ಉಳಿಸ್ಬೇಕಾಗತ್ತೆ. ನೀವೆಲ್ಲರೂ ಕೂಡ ರೈತರು ನಾಳೆ ಭಾಗವಹಿಸಬೇಕು. ಸಿರುಗುಪ್ಪ ತಾಲೂಕಿನಲ್ಲಿರ್ತಕ್ಕಂಥ ಏನು ಕರೂರು ಗ್ರಾಮದಿಂದ ತುಂಗಭದ್ರಾ ಬೋರ್ಡ್ಗೆ, ಹೊಸಪೇಟೆಯಲ್ಲಿರ್ತಕ್ಕಂಥ ತುಂಗಭದ್ರಾ ಬೋರ್ಡ್ ಮುಂದೆ ಕುಂದ್ರಂಥ ಕಾರ್ಯಕ್ರಮ ಆರು ದಿನ ಪಾದಯಾತ್ರೆ ಇರುತ್ತೆ. ಎಲ್ಲ ರೈತ ಸಹೋದರರು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬುಧವಾರ ಹನ್ನೆರಡನೇ ತಾರೀಕು ಎಲ್ಲರೂ ಕರೂರು ಗ್ರಾಮಕ್ಕೆ ನಾಲ್ಕು ಜಿಲ್ಲೆಯ ರೈತರು ಸೇರಬೇಕಂತೇಳಿ ನಿಮ್ಮಲ್ಲಿ ಮನವಿಯನ್ನು, ಕಳಕಳೆ ಮನವಿಯನ್ನು ಮಾಡ್ತಾಯಿದ್ದೀನಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.